ಮತದಾನವ ಮಾಡಿ ಬಂದು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ನಿಮ್ಮೊಂದಿಗಿರುವರು ಯಾವತ್ತು.
ಪರ್ವ ಪರ್ವ ಚುನಾವಣೆ ಪರ್ವ.
ಗರ್ವ ಗರ್ವ ದೇಶದ ಗರ್ವ.
ಶೂರ ಶೂರ ಮತ.
ಆಸತೈತಿ ಊರು ಬದಿ ಗೊತ್ತಿ ಮನೆಯಲ್ಲಿ ಇರುವ ಅತ್ತಿ ಕರೆ ಹೇಳುತ್ತೀನಿ ಸಿಗೋದಿಲ್ಲ ಇಂಥ ಪ್ರೀತಿ. ಹೆಣ್ಣು ಗಂಡು ಗಂಡು ಹೆಣ್ಣು ಹೆಣ್ಣು ಗಂಡು ಇಲ್ಲಿ ಓಟು ಹಾಕು ಒಡೆಯ, ಓಟು ಹಾಕು ಒಡೆಯ, ಓಟು ಹಾಕು ಒಡೆಯ. ನಾವು ನೀವು ಕೂಡಿ ಬಾಳೋದೊಂದೇ ಮತದಾರ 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 ಓಟು ಹಾಕು ಒಡೆಯ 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 ಸುಸ್ಥಿರ ದೇಶಕ್ಕಾಗಿ ದೇಶ.
ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಂಡಂತಹ ಈ ದಿನದ ಮ್ಯಾರಥಾನ್ ಕಾರ್ಯಕ್ರಮದಲ್ಲಿ ರೈಲ್ವೆ ಸ್ಟೇಷನ್ ಇಂದ ಇಲ್ಲಿವರೆಗೂ ಓಟ, ಪ್ರಭು- ಪ್ರಜಾಪ್ರಭುತ್ವಕ್ಕಾಗಿ ಓಟ. ಇಲ್ಲಿ ಮುಂದೆ ಇರ್ತಕ್ಕಂಥ ದಯವಿಟ್ಟು ಹಿಂದೆ ಬನ್ನಿ. ಸ್ವಲ್ಪ ಪೂರ್ವ ದಿಕ್ಕಿಗೆ ನಿಂತ್ಕೋಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಎಲ್ಲರೂ ನಿಂತ್ಕೋಬೇಕಾಗಿ ನಾನು ಕೋರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಎಲ್ಲರೂ ನಿಂತ್ಕೊಳ್ಬೇಕು. ಈ ಮ್ಯಾರಥಾನ್ ದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು. ಪ್ರಜಾಪ್ರಭುತ್ವ ಹಬ್ಬಕ್ಕೆ ಜಯವಾಗಲಿ ಅನ್ನೋ ಘೋಷಣೆಯನ್ನ ಕೂಗುತ್ತಾ ಈ ಕಾರ್ಯಕ್ರಮವನ್ನ ನೆರವೇರಿಸೋಣ.
ರಾಜೇಂದ್ರ ರಾಜೇಂದ್ರ ಚುನಾವಣೆ ಪರ್ವ,
ಚುನಾವಣಾ ಪರ್ವ, ಚುನಾವಣಾ ಪರ್ವ ಇಬ್ಬರೇ ಹೇಳ್ತಾ ಇರೋದು.
ದೇಶದ ಗರ್ವ, ದೇಶದ ಗರ್ವ. ನಮ್ಮ ನಡೆ, ನಮ್ಮ ನಡೆ, ಮತದಾನ ನಮ್ಮ ಹಕ್ಕು, ಮತದಾನ ನಮ್ಮ ಹಕ್ಕು.
ಮತದಾನದ ಕಡೆ.
ಚುನಾವಣೆ ಪರ್ವ, ಚುನಾವಣೆ ಪರ್ವ. ಹಲೋ ಹಲೋ.
ಇಲ್ಲಿ ಯಾರ್ಯಾರು ಮ್ಯಾರಥಾನ್ ಅಲ್ಲಿ ಭಾಗವಹಿಸಿದ್ರೆ ದಯವಿಟ್ಟು ನಿಂತ್ಕೊಳ್ಳಿ, ಸ್ವಲ್ಪ ನಿಂತ್ಕೊಳ್ಳಿ, ನಿಂತು ನಿಂತ್ಕೊಳ್ಳಿ ಸರ್.
ಏ ನಮ್ಮದು ವಿಡಿಯೋ ತೆಗ್ದಿಲ್ಲಪ್ಪ ಹುಡುಗ.
ಅಲ್ಲಿ ಸರ್ ದಯವಿಟ್ಟು ಸಹಕರಿಸಿ, ನಿಂತ್ಕೊಳ್ಳಿ. ಒಂದು ಗ್ರೂಪ್ ಫೋಟೋ, ಅದ್ಭುತವಾದ ಒಂದು ಗ್ರೂಪ್ ಫೋಟೋ ಬಹು ಸಂಖ್ಯೆಯಲ್ಲಿ. ಸರ್ ದಯವಿಟ್ಟು ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಅಣ್ಣ, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ. ಬನ್ನಿ, ಇಲ್ಲಿ ಯಾರಿದ್ದೀರಿ ದಯವಿಟ್ಟು ಬನ್ನಿ. ಬಂದು ಒಂದು ಗ್ರೂಪ್ ಫೋಟೋಕ್ಕೆ ತಾವೆಲ್ಲರೂ ಸಾಕ್ಷಿ ಆಗ್ಬೇಕು. ಇರ್ಲಿ ಸರ್, ಇರ್ಲಿ, ಇಷ್ಟೇ ಇರ್ಲಿ, ನಿಂತ್ಕೊಳ್ಳಿ ದಯವಿಟ್ಟು ಸರ್. ಇಲ್ಲಿ ಸರ್ ದಯವಿಟ್ಟು ಒಂದು ಗ್ರೂಪ್ ಫೋಟೋ ಇದೆ, ನಿಂತ್ಕೊಳ್ಬೇಕಲ್ಲ ಸರ್. ಎಲ್ಲರೂ ಅಧಿಕಾರಿಗಳು ಬರ್ತಾರೆ, ತಾವೆಲ್ಲರೂ ಒಮ್ಮೆ ನಿಮಗೆ ಸ್ಟೂಡೆಂಟ್ಸ್ಗೆ ದಯವಿಟ್ಟು ಫೋಟೋ ಇದೆ, ನಿಂತ್ಕೊಳ್ಳಿ. ಅಲ್ಲಿ ಇಷ್ಟು ದಿನ ಇಲ್ಲಿವರೆಗೂ ಬಂದಿದ್ದೀರಲ್ಲ, ಅಲ್ಲ ನೀವು ಫಸ್ಟ್ ಅದು ಹಾಕಿಲ್ಲ, ಅಲ್ಲಿ ಗ್ಯಾಸ್ ಆಗಿದ್ದಾರೆ ಮೇಡಮ್, ಅಲ್ಲಿ ಹಾಕಿದ್ದಾರೆ. ಸ್ಟೂಡೆಂಟ್ಸ್, ಮಹಿಳಾ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಗ್ರೂಪ್ ಫೋಟೋ ಇದೆ, ದಯವಿಟ್ಟು ಎಲ್ಲರೂ ಜಾಯಿನ್ ಆಗಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳು
ಓಕೆ, ತಗೊಂಡಿ ತಗೊಂಡು
ಫ್ಲಾಗ್ ಮತ್ತೆ ಪ್ಲಕಾರ್ಡ್ಸ್ ಎಲ್ಲಾನು ಹಿಂತಿರುಗಿಸ್ಬೇಕು.
ವಿಡಿಯೋ ಫೋಟೋನ ತಗ.
ಬನ್ನಿ, ಈ ಕಡೆ ಹಿಂದ್ಗಡೆ ಬನ್ನಿ, ಫೋಟೋ ತೆಗಿದೆ ಯಾವ ಅಷ್ಟೆಲ್ಲ ಎಷ್ಟು ಜಾಗ ಇದೆ ಅಲ್ಲಿ, ಸರ್ಕೊಳ್ಳಿ ಸ್ವಲ್ಪ ಹಿಂದ್ಗಡೆ, ನೀವು ಕುತ್ಕೊಳ್ಳಿ ಮೇಡಮ್, ಕುತ್ಕೊಳ್ಳಿ. ಆ ಇರ್ಲಿ ಇರ್ಲಿ, ಇಷ್ಟಿರ್ಲಿ ಇಷ್ಟಿರ್ಲಿ ಇರ್ಲಿ, ಒಂದೇ ನಿಮಿಷ ಬನ್ನಿ, ಅಲ್ಲಿ ಕುತ್ಕೊಳ್ಳಿ. ಅಲ್ಲಿ ಹೋಗ್ರಮ್ಮ, ಕುತ್ಕೋ ಹೋಗ್ರಿ. ನಿಮ್ದೇ ಕಾರ್ಯಕ್ರಮ ಅಲ್ಲಿ ಅಲ್ಲಿ ಹೋದ್ರೆ ಫೋಟೋ ಬರುತ್ತೆ, ಇಲ್ಲಿ ಬರಲ್ಲ ನೋಡಿ.
ಮೇಡಮ್ ಅವರು ಸರ್, ಮೇಡಮ್ ಮುಂದೆ ಬನ್ನಿ, ಈ ಕಡೆ ಸೆಂಟ್ರಲ್.
ಒಂದು ಕ್ಷಣ ನಗುವನ್ನ ತಾವುಗಳೆಲ್ಲರೂ ಚೆಲ್ಲಬೇಕು. ಬಿಸಿಲಿದೆ.
ಎಲ್ಲರೂ ಇಲ್ಲಿ ನೋಡಿ, ಎಲ್ಲರೂ ಇಲ್ಲಿ ನೋಡಿ.
ಲೆಫ್ಟ್ ಹ್ಯಾಂಡ್ ಎಲ್ಲರೂ ಲೆಫ್ಟ್ ಹ್ಯಾಂಡ್ ಎಲ್ಲರೂ ತೋರಿಸ್ಬೇಕಲ್ಲ ಲೆಫ್ಟ್ ಹ್ಯಾಂಡ್
ಎಲ್ಲರೂ ಲೆಫ್ಟ್ ಹ್ಯಾಂಡ್ ಅನ್ನ ಮುಂದೆ ಬೆರಳನ್ನ ಮೊದಲ ಬೆರಳು ಎಡಗೈಯ ಮೊದಲ ಬೆರಳನ್ನ ಈ ತರ ಮುಂಭಾಗದಲ್ಲಿ ಇಟ್ಕೊಳ್ಳಿ.
ಸ್ವಲ್ಪ ಹಿಂದೆ ಬರ್ತೀನಿ ಸ್ವಲ್ಪ ಅಣ್ಣ ಸ್ವಲ್ಪ ಹಿಂದೆ ಬರ್ರಿ ಒಂದು ನಿಮಿಷ ಪುಟ ಕುತ್ಕೊಮ್ಮಿ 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 ಬೇಕು ಎಸ್ ಸರ್ ರೆಡಿ ಸರ್ ಇಲ್ಲಿ ನೋಡ್ತಾರೆ ಸರ್ ಪ್ಲೀಸ್ ಸರ್ ಓಕೆ sir.
Sir ಒಂದೇ ನಿಮಿಷ ಒಂದೇ ನಿಮಿಷ ಮಾನ್ಯ ಜಿಲ್ಲಾಧಿಕಾರಿಗಳು
ತಮ್ಮ ಮತವನ್ನ ಕಡ್ಡಾಯವಾಗಿ ಚಲಾಯಿಸಬೇಕು ಅಂತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ. Thank you.
ಎಲ್ರು thanks ಹೇಳಿ.
ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಇರುತ್ತದೆ. ದಯವಿಟ್ಟು ಎಲ್ಲರೂ.
ಟಿಫಿನ್ ವ್ಯವಸ್ಥೆ ಇದೆ ಇಲ್ಲಿ ಒಳಗಡೆ, ಕೈಗಾರಿಕಾ ತರಬೇತಿ ಸಂಸ್ಥೆ ಒಳಗಡೆ.